ಸಂಬಂಧಪಟ್ಟಾಗ ನಾವು ಹೇಳ್ಬೇಕಾಗಿತ್ತಂದ್ರೆ, ಸಿ.ವಿ. ರಾಮನ್ ಅವರು ಒಂದಿನ ಅವ್ರ ಫ್ರೆಂಡ್ಸ್ ಜೊತೆ ಏನಪ್ಪಾ ಅಂದ್ರೆ ಇಂಗ್ಲೆಂಡ್ಗೆ ಹೋಗ್ಬೇಕಾಗ್ತದೆ. ಅವಾಗ ಏರೋಪ್ಲೇನ್ ಇರಲಿಲ್ಲ. ಅವ್ರು ಏನಪ್ಪಾ ಅಂದ್ರೆ ಹಡಗ್ನಾಗೆ ಹೋಗ್ಬೇಕಾಗ್ತದೆ. ಹಡಗ್ನಾಗ ಹೋಗ್ಬೇಕಾದ್ರೆ ಅಲ್ಲಿ ನೀರ್ ನೋಡ್ತಾನ ಅವ. ಅವ್ರ ದೋಸ್ತ ಕೇಳ್ತಾನ ಕ್ವಶನ್, ಯಾಕ ಹಡಗಿ ನೀರು ಒಳಗೆ ಹೋದ್ನ ನೀಲಿ ಕಲರ್ ಅದಾವ ಅಂತ ಹೇಳಿ ಕ್ವಶನ್. ಅವಾಗ ಸಿ.ವಿ. ರಾಮನ್ ಅವ್ರು ಕೇಳ್ತಾರ ಅವ್ರಿಗೆ ಕ್ವಶನ್, ಅವ್ರ ಉತ್ತರ ಸಿಗೋದಿಲ್ಲ. ಅವ್ರ ಫ್ರೆಂಡ್ಸಿಗೆ ಕೇಳೋಣ, ಅವ ಹೇಳ್ತಾನ, ಎಷ್ಟು ಇದು ನೀಲಿ ಕಲರ್ ಅದಾವ ಕಾರಣ ಏನಪ್ಪಾ ಅಂದ್ರೆ ಮೇಲ್ಗಡೆ ಆಕಾಶ ನೀಲಿ ಕಲರ್ ಅದ, ಅದಕ್ಕೆ ಇದನ್ನು ನೀಲಿ ಅದಾವ. ಹಂಗಾರೆ ಆಯ್ತಪ್ಪ, ಅಷ್ಟಕ್ಕೆ ನಿಂದ್ರುದಿಲ್ಲ ಅವ್ರು. ಒಂದ್ ಬಕ್ಸಿ ನೀರ್ ತಗೋ ಅಂತ ಹೇಳ್ತಾರ. ಅದ್ರಾಗ ಅವ್ರ ದೋಸ್ತ ಏನ್ ಮಾಡ್ತಾನ, ಫ್ರೆಂಡ್, ಒಂದ್ ಬಕ್ಸಿಯ ನೀರ್ ತಗೋತಾನ. ಅವಾಗ ಅದು ನೀರಿನ ಕಲರ್ ಇರುದಿಲ್ಲ. ಮತ್ತೆ ಈಗೂ ನೀಲಿ ಕಲರ್ ಇರ್ಬೇಕಾಗಿತ್ತು ಅಂತ ಹೇಳಿ ಕ್ವಶನ್ ಮಾಡ್ತಾನೆ ಸಿ.ವಿ. ರಾಮನ್. ಅವಾಗ ಅವನಿಗೆ ಏನ್ ಅನ್ನಿಸ್ತಂದ್ರ ಬೆಳಕಿನ ಚದುರುವಿಕೆ ಬಗ್ಗೆ ಅಧ್ಯಯನ ಮಾಡಿ ಮುಂದೆ ನೊಬೆಲ್ ಪ್ರಶಸ್ತಿಯನ್ನು ಪಡಿತಾರೆ. ಸರ್ ಹೇಳಿದ್ರು. ಆಮೇಲೆ ನ್ಯೂಟನ್ ಬಗ್ಗೆ ಹೇಳಿದ್ರು. ಸೇಬು ಹಣ್ಣಿನ ಗಿಡದ ಕೆಳಗೆ ಕಿತ್ತಾಕ್ರೆ ಸೇಬು ಹಣ್ಣು ಕೆಳಗೆ ಬಿತ್ತು. ಅವ ವಿಚಾರ ಮಾಡ್ದ. ಬಟ್ ನಾವಾದ್ರೆ ಏನ್ ಮಾಡ್ತಿದ್ದೇವ್ರಿ? ತಗೊಂಡು ತಿಂದ್ಬಿಡ್ತಿದ್ದೇವೆ, ಇಲ್ಲಿ ಮನೆಗೆ ಒಯ್ದು ಬಿಡ್ತಿದ್ದೇವೆ. ಬಟ್ ಇದ್ರ ಅರ್ಥ ಏನಂದ್ರೆ, ಯಾವುದೇ ವಿಷಯದ ಮೇಲೆ ಆಸಕ್ತಿ ಎಲ್ಲಿ ತನ ಇರ್ತದಲ್ಲ, ಅದು ನಾಲೆಜ್ ತನ್ನಿಂದ ತಾನೇ ಬರ್ತದೆ. ಏನೋ ಯಾರ ಅವಶ್ಯ ಇಲ್ಲ ನಿಮ್ಗೆ, ಯಾರು ಮೋಟಿವೇಟ್ ಮಾಡೋ ಅವಶ್ಯ ಇಲ್ಲ. ನಿಮ್ಗೆ ಆಸಕ್ತಿ, ಇಂಟ್ರೆಸ್ಟ್ ಅದ್ರ ಮ್ಯಾಗ ಬತ್ತಪ್ಪ ಅಂದ್ರೆ, ಈಗ ಯಾವ್ದೋ ಒಂದು ಆಟದ ಮ್ಯಾಗ ಇಂಟ್ರೆಸ್ಟ್ ಇರ್ತದೆ. ಎಲ್ಲಾರು ಎಲ್ಲಾ ಸ್ಪೋರ್ಟ್ಸ್ ಒಳಗೆ ಇದು ಇರೋದಿಲ್ಲ. ಒಬ್ಬ ಕಬಡ್ಡಿ ಒಳಗೆ ಶ್ರೇಷ್ಠ ಇರ್ತಾನೆ, ಒಬ್ಬ ಖೋಖೋ ಒಳಗೆ ಶ್ರೇಷ್ಠ ಇರ್ತಾನೆ. ಅವ ಆ ವಿಷಯದ ಮ್ಯಾಗ ಏನಪ್ಪಾ ಅಂದ್ರೆ ಆಸಕ್ತಿ ಇರ್ತದೆ. ಹಂಗ ಭಾವಿ ಶಿಕ್ಷಕರಿಗೆ ನಾ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಪ್ರತಿ ಒಂದು ನಿಮ್ಮ ನಾಲೆಜ್ ಏನದಂದ್ರೆ ಅಷ್ಟಕ್ಕೆ ಎಂಡ್ ಮಾಡ್ಕೊಳಕ್ ಹೋಗ್ಬೇಡ. ಪ್ರತಿ ಹಂತದೊಳಗೂ ವಿದ್ಯಾರ್ಥಿಗಳು ಕೇಳದೆ ಇರ್ಲಿ ಬಿಡ್ಲಿ, ನಾಲೆಜ್ ಅನ್ನ ಪಡಿಲಕ್ ನಾವು ಇಷ್ಟಪಟ್ಟೆವು ಅಂದ್ರೆ ಮುಂಬರೋ ದಿನೊಳಗೆ ನಮಗೆ ಸಕ್ಸಸ್ ಸಿಕ್ಕೇ ಸಿಗ್ತದೆ. ಹಾಗಾಗಿ ಇನ್ನು ಈಗ ಟೆಕ್ನಾಲಜಿ ಹೆಂಗದಂದ್ರೆ, ಹುಬ್ಬಳ್ಳಿ ಒಳಗೆ ಒಂದು ವಿಠಲ್ ಮಂದಿರ ಗುಡಿ ಒಳಗೆ ಒಂದು ಕಾಗಿ, ಅದು ಏನ್ ಮಾಡ್ಯಾರ ಅಂದ್ರೆ ಹುಲ್ಲಿನ ಎಳೆಯಿಂದ ಗೂಡನ್ನು ಕಟ್ಕೊಂಡಿಲ್ಲ ಅದು. ಅದು ಏನು ಬಿಲ್ಡಿಂಗ್ ಏನ್ ಕಟ್ಟಿರ್ತಾರಲ್ಲ, ಕಾಂಕ್ರೀಟ್ ಎಲೆಗಳು ಬಿದ್ದಿರ್ತಾವಲ್ಲ ತಂತಿ, ಆ ತಂತಿಯನ್ನ ತಗೊಂಡು ಕಿಸಿದ್ರೆ ಏನಪ್ಪಾ ಅಂದ್ರೆ ಗೂಡು ಕಟ್ಕೊಂಡದ. ಅಂದ್ರೆ ಒಂದು ಕಾಗಿ ಸುದಕ್ಕೆ ಈಗಿನ ಟೆಕ್ನಾಲಜಿಗೆ ಏನಪ್ಪಾ ಅಂದ್ರೆ ಬದಲಾಗ್ಯದ. ಹಿಂದೆ ನಾವು ಕತೆ ಕೇಳ್ತಿದ್ದೆವು, ಒಂದು ಕಾಗಿ ನೇರಳೆ ಸೆಗಿರ್ತದ, ನೀರು ಕುಡಿಬೇಕಾದ್ರೆ ಆಳ ಇರ್ತದ, ಕಲ್ಲು ಒಗದ್ ಕಿಸಿದ್ರೆ ನೀರು ಕುಡಿತದ. ಅದು ಯಾವ ತತ್ವ ಯೂಸ್ ಮಾಡ್ತದ್ರ ಆರ್ಕಿಮಿಡಿಸ್ ಲಾ ಯೂಸ್ ಮಾಡ್ತದ. ಹಂಗಾದ್ರೆ ಒಂದು ಪ್ರಾಣಿ ಪಕ್ಷಿಗಳ ಸಹಿತ ಈಗಿರುವಂತ ತಂತ್ರಜ್ಞಾನಕ್ಕೆ ಬದಲಾಗ್ಲಕತ್ತಾವ ಅಂದ್ರೆ ನಾವು ಸಹಿತ ಬದಲಾಗಬೇಕಾಗಿದೆ. ಈಗ ನಿಮಗೆ ಹಳೆಯ ಒಂದು ಬೋಧನಾ ವಿಧಾನಗಳನ್ನ ಹೇಳಿದ್ರೆ ನೀವು ಯಾರು ಕೊಡುದಿಲ್ಲ. ಈಗಿರುವಂತ ತಂತ್ರಜ್ಞಾನವನ್ನ ಬಳಸಿ ನಾವ್ ಏನಾರು ಟೀಚಿಂಗ್ ಮಾಡಿದೇವಪ್ಪ ಅಂದ್ರೆ ನಿಮಗೆ ಮುಟ್ಬೇಕಾಗ್ತದೆ. ಹಾಗಾಗಿ ಕೇವಲ ನಾವು ಹೇಳ್ತೇವೆ ಅಷ್ಟೇ ಅಲ್ಲ, ನಿಮಗೆ ಸಾಕಷ್ಟು ಸೌಲಭ್ಯಗಳದಾವ ಜ್ಞಾನವನ್ನು ಪಡೆಯಕ. ಎಲ್ಲ ಮೊಬೈಲ್ ಅದಾವ, ಅದನ್ನ ಒಳ್ಳೇದಕ್ಕೆ ಯೂಸ್ ಮಾಡಿದ್ರೆ ಒಳ್ಳೇದೇ ಜ್ಞಾನವನ್ನು ಪಡಿಬೋದು. ಹಾಗಾಗಿ ಎಲ್ಲ ಶಿಕ್ಷಕರಿಗೆ ಮುಂಬರುವ ದಿನೊಳಗೆ ಒಂದು ಹೆಚ್ಚಿನ ಸಕ್ಸಸ್ ಸಿಗ್ಲಿ. ಬರೀ TET ಇದನ್ನ ಅಷ್ಟನ್ನ ಹೇಳೋದಿಲ್ಲ, ಒಬ್ಬ ಶ್ರೇಷ್ಠ ಶಿಕ್ಷಕರಾಗಿ ಹೊರಹೊಮ್ಮಿ. ನಮ್ಮ ಶಾಲೆಯಿಂದ ಏನು ಅನುಭವ ತಗೊಂಡ್ರಲ್ಲ, ಇದು ಲೈಫ್ ಲಾಂಗ್ ನಿಮ್ಮ ಮೆಮೊರಿ ಒಳಗೆ ಇರ್ತದೆ. ಈ ಶಾಲೆ ವಿದ್ಯಾರ್ಥಿಗಳು ಕೊಟ್ಟಂತ ಅನುಭವಗಳು, ಪ್ರತಿ ಗೋಡೆ ಇವೆಲ್ಲ ನಮ್ಗೆ ಏನಪ್ಪಾ ಅಂದ್ರೆ ನೆನಪಿನಾಗ ಇರ್ತಾವ, ಮೆಮೊರಬಲ್ ಇರ್ತಾವ. ಈ ಮೂಮೆಂಟ್ ಹಂಗೆ ನಿಮ್ ಜೀವನ ಪರ್ಯಂತ ಇರ್ಲಿ ಅಂತ ಹೇಳ್ತಾ ಈ ಒಂದು ನಮ್ಮ ಶಾಲೆಗೆ ಅವಕಾಶ ಮಾಡಿಕೊಟ್ಟಂತ.